ಫಂಕ್ಷನಿಗೆ ಹೋಗ್ಬೇಕು.
ಹಾಂ.
ಇಲ್ಲೇ ನೆಂದು ಹೋಗ್ಬಿಟ್ರೆ ಆಮೇಲೆ ಬಾಡಾಕಲ್ಲ.
ಹಾಯ್ ಹಲೋ, ಹಾಯ್ ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Creative kannadiga. ನಾವು ಮತ್ತೊಂದು ಸರಿ ಬಂದಿದ್ದೀವಿ ಹೇಮಾವತಿ ಜಲಾಶಯ. ವರ್ಷಕ್ಕೊಂದ್ಸತಿ ಬರ್ತಾ ಇರೋದೇ, ಡ್ಯಾಮ್ ತುಂಬಿರುತ್ತೆ, ನೋಡ್ಕೊಂಡು ಹೋಗ್ತಾ ಇರೋದೆ. ಸೊ ಜಾಸ್ತಿ ಎಲ್ಲ ಮಾತಾಡೋಕ್ಕೋಗಲ್ಲ, ಯಾಕೆಂತಂದರೆ ವರ್ಷ ವರ್ಷನೂ ಅದೇ ಸೀರೀಸ್ ಆಗೋಗ್ಬಿಡುತ್ತೆ. ಬನ್ನಿ ಡ್ಯಾಮ್ ಹತ್ರಕ್ಕೆ ಹೋಗಿ ನೋಡ್ಕೊಂಬರೋಣ. ಗೈಸ್ ಕಾಣ್ತಾ ಇದೆ ನೋಡಿ ಜಲ.
ನಿನ್ ಜನ್ಮಕ್ಕೆ ಹೋಗೋ.
ಯಾರ್ಯಾರು ಇವ್ರನ್ನ ಹೇಳ್ತಿದ್ಯಾ? ನಾನಲ್ಲಿ ನೀರು ಯಾರೋ ತೋರಿಸ್ತೇನೆ, ನೀನು ನಿಂತಿರೋ ಹುಡುಗಿರು ಹೇಳ್ತಿದ್ಯಲ್ಲ ಮಾರಾಯ. ನಾವು ಬಂದಿದ್ದೀವಿ, ನೋಡ್ತೀವಿ, ಹೋಗ್ತೀವಿ ಅಷ್ಟೇ.
ಅಷ್ಟೇ.
ಅಂಗಡಿ ಬಿಟ್ಬಿಟ್ಟು ಜಾಲಿ ಜಾಲಿ ಮಾಡಕ್ ಬಂದಾನೆ. ನೀನು ಅಂಗಡಿ ಬಿಟ್ಟು ಪಳ್ಳು ಹೊಡಿತಿದೀಯ ಒಂದ್ ಜೊತೆ ಸೇರ್ಕೊಂಡು.
ನಾವು ಒಂದು ಅರ್ಧ ಗಂಟೆ ಅದಕ್ಕೆ.
ಅಷ್ಟೇನಾ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನಿಂದೆ ಇಲ್ವಣ್ಣ, ದೂರದಲ್ಲಿ ನಿಂತ್ಕೊಂಡು ನೋಡಕ್ ಬಂದ ಇಲ್ಲಿಗೆ.
ಫಂಕ್ಷನಿಗೆ ಹೋಗ್ಬೇಕು.
ಹಾಂ.
ಇಲ್ಲೇ ನೆಂದು ಹೋಗ್ಬಿಟ್ರೆ ಆಮೇಲೆ ಬಾಡಾಕಲ್ಲ.
ಬಾಡು ಬಾಡು ಅಂದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ತಿರಲ್ವಾ? ಓಕೆ,
ನಾವೆಲ್ಲ ಒಂದು ಸೆಲ್ಫಿ ತಗೊಳ್ಳೋಣ.
ಸೆಲ್ಫಿ ತಗೋಣ ಬನ್ನಿ. ಸೆಲ್ಫಿ ತಗೋಬೇಕಂತ ಅಣ್ಣ ಬಂದು ಸೆಲ್ಫಿ ತಗೋಣ ಬನ್ನಿ. ಜನಗಳು ಇಲ್ವಲ್ಲ ಇಲ್ಲಿ?
ಇನ್ನೂ ಬಂದಿಲ್ಲ.
ಬಂದಿಲ್ಲ ಅಲ್ಲ, ಕಡಿಮೆನೆ ಜನಗಳು ಇವಾಗ.
ಗೊತ್ತಿಲ್ಲ, ಇನ್ನುವೇ ನ್ಯೂಸ್ ಪೇಪರ್ ಹಾಕ್ಸ್ಬೇಕು.
ಹಾಸನ ನ್ಯೂಸಲ್ಲೆಲ್ಲ ಹೇಳಿದ್ದಾರೆ, ಕಡಿಮೆ ಇದ್ದಾರೆ ಆದ್ರೂ ಜನಗಳು. ಆಹಾ, ಚೆನ್ನಾಗಿದೆ ಒಳ್ಳೆ. ಇದ್ರ ಜೊತೆ ಒಂಚೂರು ಲೈಟಾಗಿ ಸೋನೆ ಗೀನೆ ಥರ ಬಂದಿದ್ದೀರಿ, ಇನ್ನೂ ಚೆನ್ನಾಗಿರೋದು. ಸಖತ್ತಾಗಿದೆ. ಹಾಂ, ಇಲ್ಲೇ ಎಲ್ಲ RCB team ಅವರಾ? ಇರಲಿ ಇರಲಿ ಇರಲಿ. ಓಹೋ, RCB boys full ಬೆಂಕಿ ರೀಲ್ಸ್ ಮಾಡಕತ್ತವ್ರೆ. ಇವಾಗ ನೋಡಕ್ ಬರೋದಾದ್ರೆ ಜನ ತುಂಬಾ ಕಡಿಮೆ ಇದ್ದಾರೆ, ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ನೋಡಿ ಹೇಗಿದೆ ವ್ಯೂ.
ಹೋದ್ ಸರಿ ಬಂದಾಗ ಇಷ್ಟೊಂದು ಚೆನ್ನಾಗಿ ನೋಡೋಕ್ಕಾಗಿರ್ಲಿಲ್ಲ, ಬಟ್ ಈ ಸರಿಯ ಜನ ಕಡಿಮೆ ಇರೋದ್ರಿಂದ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಈ ಕಡೆಗೆ ನೆನೆದಂಗೆ ನೋಡೋರಿಗೆ ಜಾಗ, ಆದರೆ ಈ ಕಡೆಗೆ ಎಂಜಾಯ್ ಮಾಡೋರಿಗೆ ಅಂತ ಇರುವಂತಹ ಜಾಗ ಇದು. ಎಂಜಾಯ್ ಮಾಡೋದಾದ್ರೆ ಅಲ್ಲಿ ನಿಂತ್ಕೊಂಡು ಎಂಜಾಯ್ ಮಾಡೋದಲ್ಲ, ಇಲ್ಲಿ ಇಲ್ಲಿ ಎಂಜಾಯ್ ಮಾಡೋದು, ಅಸಲಿ ಎಂಜಾಯ್ ಮಾಡೋದು ಇಲ್ಲೇನೆಯ. ಪ್ಯೂರ್ ಇಲ್ಲ ಅವರು.
ಇವನೆಲ್ಲೋದು ದಿಲೀಪು.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬ್ಯಾಂಗಲ್ ಬಂಗಾರಿ.
ಮಾಡ್ತಿರ್ಲಿಲ್ಲ, ಇವಾಗ ಟೆಸ್ಟ್ ಆಯ್ತೈತೆ ಮೊಬೈಲ್. ವಾಟರ್ ಪ್ರೂಫ್ ಟೆಸ್ಟ್ ಆಗಿರ್ಲಿಲ್ಲ, ಇವಾಗ ಟೆಸ್ಟ್ ಆಯ್ತೈತೆ ಮೊಬೈಲ್. ಶಿವ ಶಿವಲ ರೀಲ್ಸ್ ಮಾಡ್ಲಾ? ಬ್ಯಾಂಗಲ್ ಬಂಗಾರ ಡ್ಯಾನ್ಸ್ ಮಾಡು. ಬ್ಯಾಂಗಲ್ ಬಂಗಾರ.
ಇಲ್ಲ ಅಂದ್ರೆ ಅವನನ್ನು ಬಿಡದೆ ಅವನು ಚಡ್ಡಿ ಅವನು ಹೋಗ್ತಿದ್ದೆ ಇವತ್ತು. ಗೈಸ್, ಫುಲ್ಲು ಬಜ್ಜಿ ಆಗಿ ನೆನ್ಕೊಂಡು ಇವಾಗ ವಾಪಸ್ಸು ಮನೆಗೆ ಓಡುವ ಸಮಯ. ಹಾ, ಅಲ್ಲಿ ನಡಿ ನಡಿ, ಅಲ್ಲಿಗೆ ಹೋಗೋಣ. ಏನದ ಖುಷಿ ಆದ? ಖುಷಿ ಆಯ್ತಾ? ನೆಂದ ಮೇಲೆ ಖುಷಿ ಆಗ್ಲೇಬೇಕಲ್ಲ ಕುಳ. ಇವಾಗ ಹೇಮಾವತಿ ಡ್ಯಾಮಿಂದ ಬ್ಯಾಕ್ ವಾಟ್ರಿಗೆ ಹೋಗ್ತಾ ಇದೀವಿ. ಬ್ಯಾಕ್ ವಾಟರ್ ವೆದರು ಇನ್ನೂ ಸೂಪರ್ ಆಗೈತೆ. ಹಾ ಹೌದು, ಬನ್ನಿ ತೋರಿಸ್ತೀನಂತೆ ಬ್ಯಾಕ್ ಸೈಡ್ ಹೇಗಿದೆ ಅಂತ. ಗೈಸ್, ಬ್ಯಾಕ್ ವಾಟ್ರಿಗೆ ಹೋಗೋ ದಾರಿ ನೋಡಿ, ಅಲ್ಲೊಂದು ಬೈಕ್ ಬಂತಲ್ಲ, ಇಲ್ಲೇ ಲೆಫ್ಟೇ ಹೋಗ್ಬೇಕು. ಫಿಕ್ಸ್ ಆಗ್ಬಿಡಿ, ಇಲ್ಲೇನೆ ಲೆಫ್ಟ್ ಬ್ಯಾಕ್ ವಾಟರ್ಗೆ ಹೋಗುವ ದಾರಿ.
ಸಾಕು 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 ಸಾಕು, ಕೊಡು ಕೊಡು ಮೊಬೈಲ್.
ಓ ಕುದುಳ ಮಾರಾಯ. ಇಲ್ಲಿಂದ ಒಂದೆರಡು ಕಿಲೋಮೀಟ್ರು ಹೋಗ್ಬೇಕು ಒಳಗಡೆ.
ಇದು ಹೇಮಾವತಿ ನೀರಿನ ಬ್ಯಾಕ್ ವಾಟರ್ ಇದು.
ಕಡಿಮೆ ನೀರು ಇಲ್ಲಿ ಗಂಟ ತುಂಬಿರೋದಕ್ಕೆ ಅನ್ಸುತ್ತೆ.
ಹೌದು ಹೌದು ಹೌದು, ಸತ್ಯವಾಗ್ಲು ನೋಡಿ ಇಲ್ಲಿ ಕಲರು, ಡಬಲ್ ಕಲರು. ಬಟ್ ಇದು ಡ್ರೋನ್ ವ್ಯೂ ಸಕ್ಕತ್ತಾಗಿ ಕಾಣುತ್ತೆ. ಯಾರು ತೆಗ್ದಿದ್ರೆ ನಮ್ಮ ಅಣ್ಣಂದಿರೋ ನೋಡೋಣ, ಇಸ್ಕೊಂಡು ಹಾಕ್ತೇನಂತೆ ಡ್ರೋನ್ ವ್ಯೂಸ್. ಸಕ್ಕತ್ತಾಗೈತೆ ನೋಡಿ, ಎಲ್ಲರೂ ಬರ್ತಾ ಇದ್ದಾರೆ ಚರಮುರಿ ತಿನ್ಕೊಂಡು, ಬೇಲ್ಪುರಿ ತಿನ್ಕೊಂಡು. ವ್ಯೂ ಸಖತ್ತಾಗಿದೆ. ಹೇಮಾವತಿ ನದಿಯ ಬ್ಯಾಕ್ ವಾಟರ್ ಅಲ್ಲಿರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಿಂದ ಆಪೋಸಿಟ್ ಒಂದು ವ್ಯೂ ತೋರಿಸ್ತೀನಿ ಬನ್ನಿ, ಸಖತ್ತಾಗಿದೆ. ಏನ ವಿಡಿಯೋ ಮಾಡಬೇಕಿತ್ತು ಗುರು. ಹೆಸರೇನಂತ ಕೇಳಿದ್ರೆ ಪೊಲೀಸ್ ಅಂತೆ. ದೇವಸ್ಥಾನ ಇದೇನೆ. ಹಾಂ ನೋಡಿ ಗೈಸ್, ಈ ಶಿಷ್ಯ ಹೆಸರೇನಂತ ಕೇಳಿದ್ರೆ ಪೊಲೀಸ್ ಅಂತಾನೆ. ಹೇಮಾವತಿ ಬ್ಯಾಕ್ ವಾಟರ್. ಲೋ, ನಿಮ್ಮ ಅಮ್ಮಂಗೆ ಏನು ಹೇಳಿ ಬಂದಿಲ್ಲ ಬಾ ನಾವು. ಅಲ್ಲ ಕಣ, ನಿಮ್ಮ ಅಮ್ಮಂಗೆ ನಾವೇನು ಹೇಳಿ ಬಂದಿಲ್ಲ. ಏನು ಹೇಳೋಣ? ಕಾಲು ತೊಳ್ಕೊಗರ. ಹೊಡಿಯಲ್ಲ ಹೋಗ್ಲಾ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟನೇ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣಂತೆ. ಸೊ ಅಲ್ಲಿವರೆಗೂ love you, check care, bye.